ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಈ 3 ವಾಸ್ತು ಗಿಡಗಳು ನಿಮ್ಮ ಮನೆಯಲ್ಲಿದ್ರೆ ಯಾವ ಕೆಟ್ಟ ಕಣ್ದೃಷ್ಟಿ ದೋಷ ಕೂಡ ಮನೆಗೆ ತಗಲೋದಿಲ್ಲ, ಶ್ರೀಮಂತರಾಗೋದು ಗ್ಯಾರಂಟಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಮನೆಗೆ ಆಗಾಗ ಜನರ ಕೆಟ್ಟ ಕಣ್ದೃಷ್ಟಿ ತಾಗಿ ಮನೆ ಏಳಿಗೆನೇ ಆಗ್ತಾ ಇಲ್ಲ ಅಂತಂದ್ರೆ ಈ 3 ವಾಸ್ತು ಗಿಡಗಳು ನಿಮ್ಮ ಸಹಾಯಕ್ಕೆ ಬರುತ್ತವೆ. ಈ 3 ವಾಸ್ತು ಗಿಡಗಳು ನಿಮ್ಮ ಮನೆಯಲ್ಲಿ ಇದ್ದಿದ್ದೇ ಆದಲ್ಲಿ ಮನೆಯ ವಾತಾವರಣ ಬದಲಾಗುತ್ತೆ. ಅಲ್ಲದೆ ಹಣ ಸರಾಗವಾಗಿ ನಿಮ್ಮ ಮನೆಗೆ ಹರಿದು ಬರುತ್ತೆ. ಆದ್ರೆ ವಾಸ್ತುಶಾಸ್ತ್ರ ಹೇಳಿರೋ ದಿಕ್ಕಲ್ಲಿ ಇಟ್ರೆ ಮಾತ್ರ ಮನೆ ಏಳಿಗೆ ಕಾಣುತ್ತೆ. ವಾಸ್ತುಶಾಸ್ತ್ರ ಬಹಳ ಪ್ರಾಚೀನ ಶಾಸ್ತ್ರವಾಗಿದ್ದು ಮನೆ ಕಟ್ಟೋಕ್ಕೂ ವಾಸ್ತು ಬೇಕು, ಹೊಸ ಕಚೇರಿ ತೆರೆಯೋಕ್ಕೂ ವಾಸ್ತುಶಾಸ್ತ್ರ ಬೇಕು, ಅಂಗಡಿ ವ್ಯಾಪಾರವನ್ನ ಆರಂಭ ಮಾಡೋದಕ್ಕೂ ವಾಸ್ತು ಬೇಕು. ಅದರಲ್ಲೂ ಈಗಿನ ಕಾಲದಲ್ಲಂತೂ ವಾಸ್ತುವಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಟ್ಟು ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ಅಳವಡಿಸಿಕೊಂಡು ಪ್ರಗತಿಯನ್ನ ಕಾಣ್ತಾ ಇದ್ದಾರೆ. ವಾಸ್ತುವಿನ ಪ್ರಕಾರ ಮನೆ ಇಲ್ಲ ಅಂತಂದ್ರೆ ಅದರಿಂದ ಬರುವಂತಹ ಸಮಸ್ಯೆ ನೂರಾರು, ಪೂರ್ತಿಯಾಗಿ ಸಮಸ್ಯೆಯಲ್ಲೇ ಮುಳುಗೋಗ್ಬೇಕಾದಂತಹ ಸಂದರ್ಭವೂ ಕೂಡ ಬರುತ್ತೆ. ವಾಸ್ತುಶಾಸ್ತ್ರದಲ್ಲಿ ಗಿಡಗಳಿಗೂ ತುಂಬಾನೇ ಮಹತ್ವ ಇದೆ. ಕೆಲವೊಂದು ವಾಸ್ತು ಗಿಡಗಳನ್ನ ಮನೆಯಲ್ಲಿಡೋದ್ರಿಂದ ನಿಮ್ಮ ಅದೃಷ್ಟದ ಬಾಗಿಲು ತಾನಾಗಿ ತೆರೆಕೊಳ್ಳುತ್ತೆ. ಆ ರಹಸ್ಯವನ್ನ ಹೇಳ್ತೀವಿ. ಅದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋನ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ ಬಳಸಿ, ಪ್ರಾಯೋಗಿಕ ಉದ್ದೇಶಕ್ಕೆ ಅಲ್ಲ. ಮೊದಲನೇದಾಗಿ ನೀವು ತುಳಸಿ ಮತ್ತು ಕಪ್ಪು ದತ್ತೂರದ ಬಗ್ಗೆ ತಿಳ್ಕೊಳ್ಬೇಕು. ಇದರಿಂದ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ತುಳಸಿ ಗಿಡ ಮತ್ತು ಕಪ್ಪು ದತ್ತೂರದ ಗಿಡವನ್ನ ನೀವು ಒಂದೇ ಕುಂಡದಲ್ಲಿ ಜೊತೆಯಾಗಿ ನೆಡಬೇಕು. ನಂತರ ಇದನ್ನ ಪೂರ್ವ, ಉತ್ತರ ಅಥವಾ ಈಶಾನ್ಯ ದಿಕ್ಕಲ್ಲಿ ಇಡಬೇಕು. ಇವುಗಳನ್ನ ಶುಭ ದಿಕ್ಕುಗಳು ಎನ್ನಲಾಗುತ್ತೆ. ಈ ಎರಡೂ ಗಿಡಗಳು ಹೇಗೆ ಚೆನ್ನಾಗಿ ಬೆಳೆದು ಹೂ ಬಿಡುತ್ತವೆಯೋ ಅದೇ ರೀತಿ ಮನೆಯಲ್ಲಿ ಲಕ್ಷ್ಮೀದೇವಿ ವಾಸ ಮಾಡ್ತಾಳೆ ಅನ್ನೋ ನಂಬಿಕೆ ಇದೆ. ಲಕ್ಷ್ಮೀದೇವಿಯ ಆಶೀರ್ವಾದ ಇದ್ರೆ ಹಣ ಸುಲಭವಾಗಿ ನಿಮ್ಮೆಡೆಗೆ ಹರಿದು ಬರುತ್ತೆ. ಅಷ್ಟೇ ಅಲ್ಲ, ನೀವು ಶೀಘ್ರದಲ್ಲೇ ಶ್ರೀಮಂತರಾಗಬಹುದು. ಇವತ್ತೇ ಮಾಡಿ ನೋಡಿ. ದತ್ತೂರಿ ಗಿಡ ವಿಷ, ಆದ್ರಿಂದ ಇದರ ಹೂವು ಮತ್ತು ಬೀಜ ಮಕ್ಕಳ ಕೈಗೆ ಸಿಗದಂತೆ ನೋಡ್ಕೊಳ್ಬೇಕು. ಅದು ನಿಮ್ಮ ಕರ್ತವ್ಯ.
ಇನ್ನೊಂದು ಉಪಾಯವನ್ನ ಹೇಳ್ತೀವಿ ಕೇಳಿ. ಈ ತುಳಸಿ, ದತ್ತೂರದಂತಹ ಸಸ್ಯಗಳು ಸಾಮಾನ್ಯವಾಗಿ ನಮಗೆ ಎಲ್ಲಾ ಕಡೆ ಸಿಗುತ್ತೆ. ಅಂತಹದೇ ಒಂದು ಸಸ್ಯದ ಬಗ್ಗೆ ನಿಮಗೆ ಹೇಳ್ತೀವಿ. ಇದು ಶಿವನಿಗೆ ಅತ್ಯಂತ ಪ್ರಿಯವಾದ ಹೂವನ್ನ ಬಿಡುವಂಥ ಸಸ್ಯವಾಗಿದೆ. ಇದಕ್ಕೆ ವಾಸ್ತುಶಾಸ್ತ್ರದಲ್ಲೂ ಮಹತ್ವ ಇದೆ. ಆ ಸಸ್ಯ ಬೇರೆ ಯಾವುದೂ ಅಲ್ಲ, ಎಕ್ಕದ ಗಿಡ. ನೇರಳೆ ಬಣ್ಣದ ಹೂ ಬಿಡುವಂಥ ಎಕ್ಕದ ಗಿಡ ಸಾಮಾನ್ಯವಾಗಿ ಎಲ್ಲಾ ಕಡೆಗಳಲ್ಲೂ ಬೆಳೆಯುತ್ತೆ. ಆದ್ರೆ ಬಿಳಿ ಹೂವು ಬಿಡುವಂಥ ಎಕ್ಕದ ಗಿಡ ಅಸಾಮಾನ್ಯವಾದದ್ದು. ಇಲ್ಲಿ ನಮ್ಗೆ ಬೇಕಾಗಿರೋದು ಇದೇ ಬಿಳಿ ಹೂವು ಬಿಡುವಂಥ ಎಕ್ಕದ ಗಿಡ. ಈ ಗಿಡವನ್ನು ಸಹ ಮನೆಯ ಪೂರ್ವ, ಉತ್ತರ, ಈಶಾನ್ಯ ದಿಕ್ಕಲ್ಲಿ ನೆಡೋದು ಶುಭ. ಈ ಗಿಡದ ವಿಶೇಷತೆ ಏನು ಅಂತಂದ್ರೆ, ಈ ಗಿಡ ಯಾವ ರೀತಿ ಬೆಳೆಯುತ್ತೋ ಸುಮಾರು 4ರಿಂದ 5 ವರ್ಷ ಕಳೆದ ಬಳಿಕ ಈ ಗಿಡವನ್ನ ಅಗೆದು ಬೇರ್ ನೋಡಿದ್ರೆ ಅದು ಗಣೇಶನ ಆಕಾರದಲ್ಲಿ ಇರುತ್ತಂತೆ. ಹಾಗಾಗಿ ಈ ಗಿಡವನ್ನ ಶ್ವೇತಯಕ್ಕ ಗಣಪತಿ ಅಂತ ಕೂಡ ಕರೀತಾರೆ. ಈ ಗಣೇಶನ ಕೃಪೆಯಿಂದ ಮನೆಯಲ್ಲಿನ ಬಾಧೆ, ದೋಷ, ವಿಘ್ನಗಳು ಕೂಡ ದೂರವಾಗುತ್ತೆ. ಈ ಗಿಡ ಯಾವ ಮನೆಯಲ್ಲಿರುತ್ತೋ ಆ ಮನೆಯಲ್ಲಿ ವಿಘ್ನಗಳು ಯಾವತ್ತೂ ಕೂಡ ಬರೋದೇ ಇಲ್ಲ. ಆದ್ರೆ ಈ ಗಿಡವನ್ನ ನೆಡೋ ಮುನ್ನ ಅದನ್ನ ಒಳ್ಳೆಯ ನಕ್ಷತ್ರದಂದು ನೆಡಬೇಕು ಅನ್ನೋದು ನೆನಪಲ್ಲಿರ್ಲಿ. ಇಲ್ಲ ಅಂತಂದ್ರೆ ಬುಧವಾರದ ದಿನ ಈ ಗಿಡ ನೆಡಿ. ಎಕ್ಕದ ಗಿಡದಿಂದ ಎಷ್ಟೊಂದು ಉಪಯೋಗ ಇದೆ ಅನ್ನೋದು ಗೊತ್ತಾಯ್ತಲ್ವಾ? ಇವಾಗ ಮತ್ತೊಂದು ಗಿಡದ ಬಗ್ಗೆ ಹೇಳ್ತೀವಿ ಕೇಳಿ. ಈ ಗಿಡ ಇವಾಗ್ಲಂತೂ ಹೆಚ್ಚಾಗಿ ಎಲ್ಲರ ಮನೆಯಲ್ಲೂ ಇರುತ್ತೆ. ವಾಸ್ತು ಪ್ರಕಾರ ಈ ಗಿಡ ಮನೆಯಲ್ಲಿದ್ರೆ ಒಳ್ಳೇದು ಅಂತಾರೆ. ಹಾಗಾಗಿ ಮನೆಯ ಒಳಗೆ ಇಂಡೋರ್ ಪ್ಲಾಂಟ್ ಆಗಿ ಈ ಗಿಡವನ್ನ ಬೆಳೆಸ್ತಾರೆ. ಹಾಗಿದ್ರೆ ಆ ಗಿಡ ಯಾವುದು ಅಂತ ನೀವ್ ಹೇಳ್ತೀರಾ? ಹೌದು, ನಾವ್ ಹೇಳ್ತಾ ಇರೋದು ಸ್ನೇಕ್ ಪ್ಲಾಂಟ್ ಬಗ್ಗೆ. ನೋಡೋದಕ್ಕೆ ಹಾವಿನ ತರ ಉದ್ದುದ್ದವಾಗಿ ಇರೋದ್ರಿಂದ ಇದನ್ನ ಸ್ನೇಕ್ ಪ್ಲಾಂಟ್ ಅಂತಾರೆ. ಈ ಗಿಡ ಮನೆಯಲ್ಲಿದ್ರೆ ಹಾವು ಹತ್ರ ಕೂಡ ಸುಳಿಯಲ್ಲ ಅಂತ ಹಿಂದಿನ ಕಾಲದಿಂದಲೂ ಜನ ನಂಬ್ಕೊಂಡ್ ಬಂದಿದ್ದಾರೆ. ಈ ಗಿಡವನ್ನ ಮನೆಯ ಡ್ರಾಯಿಂಗ್ ರೂಮಲ್ಲಿಟ್ರೆ ವಾಸ್ತುದೋಷ ನಿವಾರಣೆಯಾಗುತ್ತೆ. ಅಷ್ಟೇ ಅಲ್ಲ, ಗಿಡ ಏರ್ ಪ್ಯೂರಿಫೈಯರ್ ಕೂಡ ಹೌದು. ಅಂದ್ರೆ ಇದು ಗಾಳಿಯನ್ನ ಶುದ್ಧ ಮಾಡುವಂತಹ ಗುಣವನ್ನು ಕೂಡ ಹೊಂದಿದೆ. ಇದನ್ನ ವಿಜ್ಞಾನಿಗಳು ಸಹ ಒಪ್ಕೊಂಡಿದ್ದಾರೆ. ಈ ಗಿಡ ಮನೆಯಲ್ಲಿದ್ರೆ ನಿಮಗೆ ಪಾಸಿಟಿವ್ ಎನರ್ಜಿ ಫೀಲ್ ಆಗುತ್ತೆ. ಜೊತೆಗೆ ವಾಯು ಮಾಲಿನ್ಯ ಕೂಡ ನಿವಾರಣೆಯಾಗುತ್ತೆ. ಅದೃಷ್ಟದ ಬಾಗಿಲು ತೆರೆಯೋ ಮತ್ತೊಂದು ಸಸ್ಯದ ಬಗ್ಗೆ ಮುಂದೆ ಹೇಳ್ತೀವಿ. ಹಾಗಾಗಿ ನೀವು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಾಸ್ತುವಿನ ಪ್ರಕಾರ ನೀವು ಮನೆಯಲ್ಲಿ ನೆಡಬೇಕಾದ ಮತ್ತೊಂದು ಗಿಡ ಯಾವುದು ಅಂತಂದ್ರೆ ಎರಿಕಾ ಪಾಲ್ಮ್, ಅಡಿಕೆ ಜಾತಿಯ ಗಿಡ. ಇದನ್ನ ಸಾಮಾನ್ಯವಾಗಿ ಒಳಾಂಗಣದಲ್ಲಿ ನೆಡ್ತಾರೆ. ಈ ಗಿಡ ಸಹ ಏರ್ ಪ್ಯೂರಿಫೈಯರ್ ಆಗಿದ್ದು ಅಶುದ್ಧ ಗಾಳಿಯನ್ನ ಶುದ್ಧ ಮಾಡೋ ತಾಕತ್ತು ಇದಕ್ಕಿದೆ. ಹಾಗಾಗಿ ಈ ಗಿಡವನ್ನ ಮನೆಯ ಡ್ರಾಯಿಂಗ್ ರೂಮಲ್ಲಿ ಇಡಬಹುದು. ಅಷ್ಟೇ ಅಲ್ಲ, ಇದರಿಂದ ವಾಸ್ತುದೋಷ ಕೂಡ ನಿವಾರಣೆಯಾಗಿ ಮನೆಯಲ್ಲಿ ಪಾಸಿಟಿವಿಟಿ ತುಂಬುತ್ತೆ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ದಾಳಿಂಬೆ ಗಿಡ ನೆಡೋದ್ರಿಂದ ವಿಷ್ಣು ಮತ್ತು ಲಕ್ಷ್ಮೀದೇವಿಯ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತಂತೆ. ಇದು ಮನೆಯಲ್ಲಿ ಸಂತೋಷ ಮತ್ತು ಶಾಂತಿಯನ್ನ ಕಾಪಾಡುತ್ತೆ. ಇದರಿಂದ ಯಾವತ್ತೂ ನಿಮ್ಮ ಸಂಪತ್ತಿಗೆ ಕೊರತೆ ಆಗೋದೇ ಇಲ್ಲ.
ಅಷ್ಟೇ ಅಲ್ಲ, ದಾಳಿಂಬೆಯನ್ನ ಅದೃಷ್ಟ, ಸಂತೋಷ ಮತ್ತು ಸಮೃದ್ಧಿಯ ಸಂಕೇತ ಅಂತಾನೂ ಹೇಳ್ತಾರೆ. ಇದು ಜೀವನದಲ್ಲಿ ಸಮೃದ್ಧಿಯನ್ನ ತರುತ್ತೆ. ದಾಳಿಂಬೆ ಗಿಡವನ್ನ ಮನೆಯ ಮುಂದೆ ಅಥವಾ ಪ್ರವೇಶದ್ವಾರದ ಬಲಭಾಗದಲ್ಲಿ ನೆಡೋದು ತುಂಬಾನೇ ಶುಭ. ಈ ಸ್ಥಳದಲ್ಲಿ ಈ ಗಿಡವನ್ನ ನೆಟ್ರೆ ತಾಯಿ ಲಕ್ಷ್ಮಿಗೆ ತುಂಬಾ ಸಂತೋಷವಾಗುತ್ತೆ. ಅದರೊಂದಿಗೆ ಇದು ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟ ಕೂಡ ನಿಮ್ಮದಾಗುತ್ತೆ. ಇದರಿಂದಾಗಿ ಮನೆಯಲ್ಲಿ ಎಂದಿಗೂ ಸಂಪತ್ತಿಗೆ ಕೊರತೆಯಾಗೋದಿಲ್ಲ. ವಾಸ್ತು ತಜ್ಞರ ಪ್ರಕಾರ ಮನೆಯ ಅಗ್ನಿಮೂಲೆಯಲ್ಲಿ ಅಂದ್ರೆ ಆಗ್ನೇಯ ದಿಕ್ಕಲ್ಲಿ ಈ ಗಿಡವನ್ನ ಇಡಬೇಕು. ಈ ಸ್ಥಳವನ್ನ ಬೆಂಕಿಯ ಸ್ಥಳ ಅಂತ ಪರಿಗಣಿಸಲಾಗುತ್ತೆ. ಇದರಿಂದ ಆರ್ಥಿಕ ಸ್ಥಿತಿಯು ಬಲಗೊಂಡು ಹಣದ ಲಾಭ ಸಹ ಆಗುತ್ತೆ. ಇದರಿಂದ ನೀವು ಶೀಘ್ರದಲ್ಲೇ ಕೋಟ್ಯಾಧಿಪತಿಯಾಗೋ ಎಲ್ಲಾ ಲಕ್ಷಣಗಳು ಕೂಡ ಕಾಣಸಿಗುತ್ತವೆ. ನಿಮ್ಮನ್ನ ಶ್ರೀಮಂತರನ್ನಾಗಿ ಮಾಡುವಂತಹ ಮತ್ತೊಂದು ಗಿಡ ಅಂತಂದ್ರೆ ಅದು ಪಾರಿಜಾತ. ಇದನ್ನ ಸ್ವರ್ಗದ ಗಿಡ ಅಂತಾರೆ. ಸಮುದ್ರ ಮಂಥನದ ಸಂದರ್ಭದಲ್ಲಿ ಹುಟ್ಕೊಂಡಂತಹ ಗಿಡ ಇದು. ಇದನ್ನ ಇಂದ್ರದೇವ ಸ್ವರ್ಗದಲ್ಲಿ ನೆಟ್ನಂತೆ. ಪುರಾಣ ಗ್ರಂಥಗಳ ಪ್ರಕಾರ ಈ ಗಿಡ ಚಿರಯೌವನ ಹಾಗೂ ದೀರ್ಘಾಯುಷ್ಯವನ್ನ ನೀಡುತ್ತೆ. ಕೈತುಂಬಾ ಧನಲಾಭ ಆಗುವಂತಹ ರಾಜಯೋಗವನ್ನು ಕೂಡ ಪಾರಿಜಾತ ಪುಷ್ಪ ಹೊಂದಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಪಾರಿಜಾತ ಪುಷ್ಪವನ್ನ ಮನೆಯಲ್ಲಿ ನೆಟ್ರೆ ಅದರಿಂದ ಮಾನಸಿಕ ಸಮಸ್ಯೆಗಳು ಕೂಡ ದೂರವಾಗಿ ಆ ವ್ಯಕ್ತಿ ಸಂತೋಷದಿಂದ ಜೀವನವನ್ನ ಕಳೀತಾನಂತೆ. ಇದನ್ನ ನೆಡೋದಕ್ಕೆ ಸರಿಯಾದ ದಿಕ್ಕು ಗೊತ್ತಿರಲೇಬೇಕು. ಪಾರಿಜಾತ ಪುಷ್ಪದ ಗಿಡವನ್ನ ಮನೆಯ ಉತ್ತರ ಅಥವಾ ಪೂರ್ವ ದಿಕ್ಕಲ್ಲಿ ನೆಡೋದ್ರಿಂದ ಶುಭ ಫಲ ನಿಮ್ಮದಾಗುತ್ತೆ. ಇದರಿಂದಾಗಿ ಮನೆಯಲ್ಲಿರುವಂತಹ ಪ್ರತಿಯೊಂದು ನೆಗೆಟಿವ್ ಎನರ್ಜಿ ಕೂಡ ದೂರವಾಗಿ, ಎಲ್ಲಾ ಸಮಸ್ಯೆಗಳು ಸಹ ದೂರವಾಗಿ ಕುಟುಂಬ ಸದಸ್ಯರಲ್ಲಿ ಶಾಂತಿ ನೆಮ್ಮದಿ ಮೂಡುತ್ತೆ. ಲಕ್ಷ್ಮೀದೇವಿಯ ಅನುಗ್ರಹ ಕೂಡ ನಿಮ್ಮ ಮೇಲಿರುತ್ತೆ. ಲಕ್ಷ್ಮೀದೇವಿಯ ಅನುಗ್ರಹದಿಂದ ನೀವು ಸಿರಿವಂತರಾಗೋದು 100% ಖಚಿತ.